ಒಂದು ಮೂಡ ಹಗರಣ ಬೆಳಕಿಗೆ ಬಂದಿದೆ. ಮಾನ್ಯ ಮುಖ್ಯಮಂತ್ರಿಗಳು ಏನು ಹೇಳ್ತಾ ಇದ್ದಾರೆ, ಬಿಜೆಪಿ ಸರ್ಕಾರದವರು ನನಗೆ ಸೈಟ್ ಹಂಚಿದ್ದಾರೆ. ಆದ್ರೆ ಬಿಜೆಪಿ ಸರ್ಕಾರದ ಸೈಟ್ ಹಂಚಿದ್ದಾರೆ ನಿಮ್ಗೆ ಯಾಕೆ ಬಿಜೆಪಿ ಅವರು ಹೋರಾಟ ಮಾಡಬೇಕಾಗಿತ್ತು ಇವತ್ತು?
When there is serious allegation against the CM family itself, he can't defend his family. When corruption to the tune of 5,000 crores has been exposed by Bharatiya Janata Party.
Karnataka ರಾಜ್ಯದಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಈಗ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ಬಗ್ಗೆ ಒಂದು ಮೂಡ ಹಗರಣ ಬೆಳಕಿಗೆ ಬಂದಿದೆ. ಈ ಹಗರಣದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಏನು ಹೇಳ್ತಾ ಇದ್ದಾರೆ ಗೊತ್ತಾ? ನನಗೆ ಬಿಜೆಪಿ ಸರ್ಕಾರದವರು ನನಗೆ ಸೈಟ್ ಹಂಚಿದ್ದಾರೆ. ಆದರೆ ಬಿಜೆಪಿ ಸರ್ಕಾರದ ಸೈಟ್ ಹಂಚಿದ್ದಾರೆ ನಿಮಗೆ ಯಾಕೆ ಬಿಜೆಪಿ ಅವರು ಹೋರಾಟ ಮಾಡಬೇಕಾಗಿತ್ತು ಇವತ್ತು ಹೇಳಿ? ಈಗ ಜನಸಾಮಾನ್ಯರಿಗೆ ಕೊಡೋ ಸೈಟ್ಗಳನ್ನು ನೀವು ಮೂಡ ಅಂತ ಹೇಳ್ಕೊಂಡು ಅಲ್ಲಿರೋ ಅಧಿಕಾರಿಗಳು ಎಲ್ಲ ಸೇರಿಕೊಂಡು, ನಿಮ್ಮ ಕಾಂಗ್ರೆಸ್ ಮುಖಂಡರುಗಳು, MLAಗಳು, ಮಿನಿಸ್ಟರ್ಗಳು ಎಲ್ಲ ಸೇರಿಕೊಂಡು ಇರೋ ಮೂಡಾದ ಇಲ್ಲ ಹಗರಣ ಮಾಡಿಕೊಂಡು ಬೆಳಕಿಗೆ ಬಂದರೆ ತಾವು ಹೇಳೋದೇನು? ನಾನು ಹಿಂದುಳಿದ ಮಣ್ಣಿನಿಂದ ಬಂದಿರೋನು, ಮುಖ್ಯಮಂತ್ರಿ ಆಗಿದ್ದೀನಿ, ಜನಗಳಿಗೆ ಸಹಿಸೋಕ್ಕಾಗಲ್ಲ.
It's a conspiracy. They wanted to make it a political issue. They are playing politics in this, number one. Number two, see, I belong to backward community and I became a chief minister of this state second time. That is why they don't tolerate.
ಯಾರು ಜನ ಸಹಿಸೋಕ್ಕಾಗತ್ತೆ ಅಂದ್ರೆ ಯಾವ ಜನ ಬಂದು ನಿಮ್ಮ ಹತ್ರ ಏನು ಹೋರಾಟ ಮಾಡಿಲ್ಲ. ರಾಜಕೀಯ ವ್ಯಕ್ತಿಗಳು ಬಂದು ಹೋರಾಟ ಮಾಡ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ಈತ ಮೂಡಾದಲ್ಲಿ ನಡೆದಿರೋ ಹಗರಣ ತುಂಬಾ ದೊಡ್ಡ ಹಗರಣ, ಇದು ಬೆಳಕಿಗೆ ಬಂದಿದೆ ಅಂದ್ರೆ ತಾವೇನು ಏನಂತ ಸಮರ್ಥನೆ ಮಾಡ್ಕೊಂತ ಇದ್ದೀರಾ? ನಿಮ್ಮ ಸಮರ್ಥನೆ ಏನು ಗೊತ್ತಾ? ಬಿಜೆಪಿ ಅವ್ರು ಕೊಟ್ಟಿದ್ರು ಅಂತ. ಬಿಜೆಪಿ ಅವ್ರು ಕೊಟ್ಟಿದ್ರೆ ಇಷ್ಟು ದಿನ ನೀವು ಯಾಕೆ ಸುಮ್ಮನೆ ಇದ್ರಿ? ಅದ್ರ ಬಗ್ಗೆ ಪ್ರಸ್ತಾಪನೆ ಮಾಡಬೇಕಲ್ಲ, ಅಸೆಂಬ್ಲಿನಲ್ಲಿ ಪ್ರಸ್ತಾಪನೆ ಮಾಡಿ ಜನಗಳಿಗೆ ಹೇಳಬೇಕಾಯಿತು. ಈಗ ಮೂಡ ಅಂತ ಹೇಳ್ಕೊಂಡು ಬಂದ ಹಗರಣ ಬೆಳಕಿಗೆ ಬಂದಿದ ಮೇಲೆ ಕೋಟಿಗಟ್ಟಲೆ ಹಣ ಲೂಟಿ ಮಾಡಿದ್ದೀರಾ ತಾವು, ಆಯ್ತಾ? ಈಗ ಪ್ರಾಪರ್ಟಿನಲ್ಲಿ ಟ್ರಾನ್ಸ್ಫರ್ ఏ ಥರ ಆಗ್ತದೆ? ಮೂಡಾದ ಜಾಗ ಯಾವ ಥರ ಸ್ವಾಧೀನ ಮಾಡ್ಕೊಂಡ್ರು? ಸ್ವಾಧೀನ ಮಾಡ್ಕೊಂಡವ್ರಿಗೆ ನೀವು ಯಾವ ಥರ ಹಣ ಕೊಟ್ಟಿದ್ದೀರಾ? ಸ್ವಾಧೀನ ಮಾಡ್ಕೊಂತಾರ ಯಾವ ಥರ ನೀವು ಮೂಡದಲ್ಲಿ ಸೈಟ್ಗಳು ಹಂಚಿಕೆ ಮಾಡಿದ್ರಿ? ಆ ಹಂಚಿಕೆ ಮಾಡೋದಲ್ಲಿ ಒಂದು ಸಾಮಾನ್ಯ ಜನರಿಗೆ ಒಂದು ಸೈಟ್ ಹೋಗಿಲ್ಲ. ಮೈಸೂರು ಜಿಲ್ಲೆಯಲ್ಲಿ ಇರುವಂತಹ ಸಾಮಾನ್ಯ ಜನರು ಇದ್ದಾರಲ್ಲ, ಅಂಥವ್ರಿಗೆ ನೀವು ಮೂಡದಿಂದ ಒಂದು ಸೈಟನ್ನು ಅವ್ರಿಗೆ ಹಂಚಿದ್ದೀರಾ? ಇಲ್ಲ. ಎಲ್ಲ ಸೈಟ್ ನಿಮ್ಮ ಕಾಂಗ್ರೆಸ್ ಮುಖಂಡರುಗಳು, ನಿಮ್ಮ ಸಂಬಂಧಿಕರು, ಆಮೇಲೆ ಇದು ವ್ಯಾಪಾರಸ್ಥರು, ಇಂಥವ್ರಿಗೆ ಕೊಟ್ಟಿದ್ದೇವೇನಾ? ಯಾವ ಜನಸಾಮಾನ್ಯ ಕೊಟ್ಟಿಲ್ಲ ನೀವು. ಈಗ ನೋಡಿ, ಈ ದೊಡ್ಡ ಹಗರಣ ಬೆಳಕಿಗೆ ಬಂದಿರೋದು ಕರ್ನಾಟಕದಲ್ಲಿ ಯಾರಂದ್ರೆ, ಏಕೆಂದ್ರೆ ತಾವು ಗ್ಯಾರಂಟಿಗಳಂತ ಹೇಳ್ಕೊಂಡು ಗ್ಯಾರಂಟಿಗಳು ಸಹ ನಿಭಾಯಿಸ್ತಾ ಇಲ್ಲ, ಜನಗಳಿಗೆ ಸರಿಯಾಗಿ ನ್ಯಾಯ ಗ್ಯಾರಂಟಿಗಳು ಕೊಡ್ತಾ ಇಲ್ಲ. ಈ ವಿಚಾರ ದೊಡ್ಡದ ಎತ್ಕೊಂಡು ಹೋಗಿ ಏನ್ ಮಾಡಿದಿರಾ? ಮೂಡ ಅಂತ ಹೇಳಿ ಇಲ್ಲೆಲ್ಲ ಲೂಟಿ ಮಾಡಿದ್ರಿ. ಈ ಲೂಟಿ ಮಾಡಿದಂತ ಮೂಡಾದ ಸೈಟ್ನಲ್ಲಿ ತಮಗೆ 14 ಸೈಟ್ಗಳು ನೀಡಿದ್ದಾರೆ. 14 ಸೈಟ್ ಯಾವ ತರ ನೀಡ್ತಾರೆ ನಿಮಗೆ ಒಬ್ರಿಗೇನೆ? ನಿಮ್ಮ ಹೆಂಡತಿ ಹೆಸರಿಗೆ ಇಷ್ಟು ಬಂದಿದೆ ಅಂದ್ರೆ ಹೇಳಿ. ಇದಕ್ಕೆ ಯಾವ ಚೀಪ್ ರೇಟ್ ಅಂದ್ರೆ ಕಡಿಮೆ ರೇಟಲ್ಲಿ ಕೊಟ್ರ? ಆಗ ಯಾವತ್ತು SRV value ಯಾವ ಹೇಗಿತ್ತು ಆ ವ್ಯಾಲ್ಯೂಯೇಷನ್ ಕೊಟ್ರ ಅನ್ನೋದು ನಿಮ್ಗೆ ತಿಳಿಸಿ ಜನಗಳು ತಿಳಿಸಿಲ್ಲ. ನೀವೇನ್ ಮಾಡಿದ್ದೀರಾ? ನಾನು ಮುಖ್ಯಮಂತ್ರಿಗಳಾಗಿದ್ದೀನಿ, ಯಾರು ನಿಮ್ಗೆ ಬೆರಳೆತ್ತಿ ತೋರಿಸೋದಿಲ್ಲ, ನಮ್ಗೆ ಏನ್ ಕೇಳೋದಿಲ್ಲ, ನಾವು ಎಷ್ಟು ಸೈಟ್ಗಳು ಬೇಕಾ ಹೊಡ್ಕೋಬಹುದು, ಜನ ಸಾಮಾನ್ಯರಿಗೆ ಕೊಟ್ಟಿರೋ ಸೈಟು ಅಂತ ಜನಗಳಿಗೆ ಮೋಸ ಮಾಡಿ ಇವತ್ತೇನ್ ಮಾಡಿದೀರಾ? ಜನ ತಿರುಗಿ ಬಿದ್ದುವಾಗ ಹೇಳ್ತೀರಾ ನೀವು ಮುಖ್ಯಮಂತ್ರಿಗಳೇ, ತಾವೇ ಅಡ್ವೊಕೇಟ್ ಆಗಿದ್ದೀರಾ, ಅಡ್ವೊಕೇಟ್ ಏನು LLB ಮಾಡಿದ್ರ, ನೀವು ಅಡ್ವೊಕೇಟ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇಲ್ಲ. ಆದರೆ ಈಗ ಕರ್ನಾಟಕದಲ್ಲಿ ಮೂಡ ಅಂತ ಹೇಳ್ತಿರಲ್ಲ, ನೀವು ಮುಖ್ಯಮಂತ್ರಿ ಆಗಿರುವಾಗ ನಿಮ್ಮ ಗಮನಕ್ಕೆ ಬರದೆ ಯಾವ ತರ ಇದು ಹಂಚಿಕೆ ಆಗ್ತದೆ ಹೇಳಿ? ತಾವು ಹಣಕಾಸು ಸಚಿವರು ಆಗಿದ್ದೀರಾ, ನಿಮ್ಮ ಗಮನಕ್ಕೆ ಎಲ್ಲ ಬಂದುನೇ ಈ ಕೆಲಸಗಳು ಆಗೋದು, ಯಾವುದು ನಿಮ್ಮ ಗಮನ ಇಲ್ಲದೆ ಯಾವುದು ಆಗೋದಿಲ್ಲ. ಹಿಂಗ ತಿಳಿಸಿದ್ರು ನೀವು ನನ್ನ ಗಮನಕ್ಕೆ ಬಂದಿಲ್ಲ ಅಂತ ಸಮರ್ಥನೆ ಮಾಡ್ಕೊಂತ ಇದ್ದೀರಾ. ಆದ್ರೂ ನಿಮ್ಮ ಸಚಿವರುಗಳು ಕೆಲವರು ಬಾಯಿಗೆ ಬಂದಂತ ಹೇಳ್ತಾ ಇದ್ದಾರೆ, ಹೇಳಿಕೆ ಕೊಡ್ತಾ ಇದ್ರು. ಅವ್ರದ್ದು ನಿಮ್ಮ ಪರವಾಗಿ ಬ್ಯಾಟಿಂಗ್ ಮಾಡಿ ಸಮರ್ಥನೆ ಮಾಡ್ಕೊಂತ ಇದ್ದಾರೆ. ಇಂಥ ಹೇಳಿಕೆಗಳನ್ನು ಕೊಟ್ಟು ಜನಸಾಮಾನ್ಯರಿಗೆ ಯಾವ ತರ ನೀವು ಜನಸಾಮಾನ್ಯರನ್ನ ಈ ಹಗರಣ ತಪ್ಪಿಸ್ಕೊಂತೀರಾ? ಸಾಧ್ಯವಾಗ್ತದಾ? ಇಲ್ಲ. ಆದ್ರೆ ಬಿಜೆಪಿನವ್ರು ಇವತ್ತು ಹೋರಾಟ ಮಾಡ್ತಾ ಇದ್ರೆ ಅವ್ರಿಗೆ ಹೋರಾಟ ಮಾಡೋಕ್ಕೂ ಬಿಡ್ತಾ ಇಲ್ಲ ನೀವು, ಆಯ್ತಾ? ನಮ್ಮ ಹೋರಾಟ ಮಾಡೋದು ನಮ್ಮ ಹಕ್ಕು ಅಂತ ನಾನು ಎಷ್ಟೋ ಸಲ ಹೇಳ್ತಾ ಇದ್ದೀನಿ. ಜನಸಾಮಾನ್ಯರದು ಹಕ್ಕು, ಹೋರಾಟದ ಹಕ್ಕು, ಸಂವಿಧಾನದಲ್ಲಿ ಕೊಟ್ಟಿರೋದು ಮೂಲಭೂತ ಹಕ್ಕುಗಳೈತಲ್ಲ, 19 ಆರ್ಟಿಕಲ್ 19 ಏನ್ ಹೇಳ್ತದೆ? ತಾವು ಯಾವ ತರನೂ ಹೋರಾಟ ಮಾಡಬಹುದು ಅಂತ. ಹೋರಾಟ ಮಾಡಕ್ ಬಂದ್ರೆ ನೀವೇನ್ ಮಾಡ್ತೀರಾ? ನಿಮ್ಮ ಪೊಲೀಸ್ ಮುಖಾಂತರ ಹೋರಾಟಗಳನ್ನು ತಡೆಗಟ್ಟಿ ಅಲ್ಲಿಂದ ಕರ್ಕೊಂಡು ಹೋಗಿ ವಶಕ್ಕೆ ತಗೊಂಡು ಯಾವ್ದಾದ್ರು ಸ್ಟೇಷನ್ ಇಡ್ತೀರಾ? ಇದು ನಿಮಗೆ ನ್ಯಾಯನಾ ಹೇಳಿ? ಈ ತರ ಹೋರಾಟ ತಡೆಗಟ್ಟೆ ಅಂತ ಹೇಳಿ ನಿಮ್ಗೆ ಯಾರಿಗೂ ಕೊಟ್ಟಿದ್ದಾರೆ ಹೇಳಿ? ಯಾವ ಅಧಿಕಾರ ಕೊಟ್ಟಿದ್ದಾರೆ? ಸಂವಿಧಾನದಲ್ಲಿ ಏನ ಅಂತ ಅಧಿಕಾರಗಳು ಆಯ್ತಾ? ಅಧಿಕಾರ ಆಯ್ತಾ? ಇಲ್ಲ. ಆದ್ರೂ ಸಂವಿಧಾನವನ್ನು ಮೀರ್ಕೊಂಡು ಹೋಗ್ತಾ ಇದ್ದೀರಾ. ಸಂವಿಧಾನವನ್ನು ನೀವು ಎಷ್ಟು ಸಲ ಅಮೆಂಡ್ ಮಾಡ್ತಿದ್ದೀರಾ, ತಿದ್ದುಪಡಿ ಮಾಡಿದ್ದೀರಾ? ನಿಮ್ಮ ನೆಹರು ಕಾಲದಲ್ಲಿ ಎಷ್ಟು ಸಲ ಅಮೆಂಡ್ ಆಯ್ತು, ತಿದ್ದುಪಡಿ ಆಯ್ತು? ಇಂದಿರಾ ಗಾಂಧಿ ಪೀರಿಯಡ್ ನಲ್ಲಿ ಎಷ್ಟು ಸಲ ಅಮೆಂಡ್ ಆಯ್ತು? ರಾಜೀವ್ ಗಾಂಧಿ ಪೀರಿಯಡ್ ನಲ್ಲಿ ಎಷ್ಟು ಸಲ ಅಮೆಂಡ್ ಆಯ್ತು? ಇವರು ನೀವು ಮಾಡಿರೋದು ಸಂವಿಧಾನ ತಿದ್ದುಪಡಿ, ಯಾರು ಬೇರೆ ಯಾರು ತಿದ್ದುಪಡಿ ಮಾಡಿಲ್ಲ. ಈಗ ಮೋದಿ ಸಾಹೇಬರು 10 ವರ್ಷ ಆಯ್ತು ನಮ್ಮ ದೇಶದ ಪ್ರಧಾನಿಗಳಿಗಾಗಿ. ಅವರು ಇಲ್ಲಿವರೆಗೆ ಅಂಬೇಡ್ಕರ್ ಬಗ್ಗೆ ಆಗ್ಲಿ, ಸಂವಿಧಾನ ಬಗ್ಗೆ ಯಾವ ಅಗೌರವ ತೋರಿಸಿಲ್ಲ ಅವರು. ಸಂವಿಧಾನವನ್ನು ತಿದ್ದುಪಡಿನೂ ಮಾಡಿಲ್ಲ ಅವರು. ನೀವು ಆ ಪ್ರಧಾನಿಗಳಿಗೆ ಅವಮಾನ ಮಾಡ್ಕೊಂಡ್ ಬರ್ತಾ ಇದ್ದೀರಾ. ಈಗ ಮೂಡ ಹಗರಣದಿಂದ ಏನ ಹೇಳ್ತಾ ಇದ್ದೀರಾ? ನಾನು ಮೂಡ ಹಗರಣದಲ್ಲಿ ನಾನು ತಪಸ್ಸನಾಗಿದ್ದೀನಿ, ನನ್ಗೆ ಏನು ಗೊತ್ತಿಲ್ಲ, ಅದರಲ್ಲಿ ನಾನು ಅದರಲ್ಲಿ ಇನ್ವಾಲ್ವ್ ಆಗಿಲ್ಲ, ನನ್ಗೇನು ಗೊತ್ತಿಲ್ಲ ಅಂತ ಸಮರ್ಥನೆ ಮಾಡ್ಕೊಂತ ಇದ್ರಲ್ಲ ಸಾಹೇಬ್ರೆ. ನಿಮ್ಮ ಹೆಂಡತಿ ಪಾರ್ವತಿ ಆಯ್ತಲ್ಲ, ಅವ್ರ ಹೆಸರಿಗೆ 14 ನಿವೇಶನ ಯಾವ ತರ ಮಂಜೂರಾಯ್ತು ಅದು ಸ್ವಲ್ಪ ಹೇಳ್ತೀರಾ? ಈಗ ಪ್ರಾಪರ್ಟಿ ಟ್ರಾನ್ಸ್ಫರ್ ಆಕ್ಟ್ ಪ್ರಕಾರ ಅದು ನಿಮ್ಗೂ ಗೊತ್ತಿದೆ, ಯಾಕಂದ್ರೆ ನೀವು ಅಡ್ವೊಕೇಟು LLB ಓದಿದ್ದೀರಾ. ಪ್ರಾಪರ್ಟಿ ಆಕ್ಟ್ ಟ್ರಾನ್ಸ್ಫರ್ ಆಗ್ತದೆ, ಯಾವ ತರ ಆಗ್ತದೆ ಹೇಳಿ? ಮುಡಾದಲ್ಲಿ I mean 16 ನಿವೇಶನಗಳು ಬರುವಂತ I mean ಹೆಸರು ವರ್ಗಾವಣೆ ಆಗಿದ್ದಲ್ಲ ಅದು. ಆಗ ನೀವು ಓನರ್ ಆಗಿದ್ದೀರಲ್ಲ, ನೀವು ಹೇಗೆ ತಪ್ಪಿಸ್ಕೊಂತೀರ ಅದರಿಂದ ಹೇಳಿ? ಕರೆಕ್ಟ್ ಜನಗಳಿಗೆ ಕರೆಕ್ಟಾಗಿ ಕ್ಷಮಾಪಣೆ ಹೇಳಿ. ನೀವು ಮಾಡಿದಂಥ ಹಗರಣಗಳ ಬಗ್ಗೆ, ಆಮೇಲೆ ಲೂಟಿ ಮಾಡೋದ್ರ ಬಗ್ಗೆ ನಿಮಗೆ ಈಗ ಜನ ಗೌರವ ಏನು ಇಷ್ಟು ದಿವಸ ಏನು ಇದು ಗ್ಯಾರಂಟಿಗಳು ಕೊಟ್ಟು ಬಿಡ್ತಾರೆ ಅಂತ ಅಷ್ಟು ಇಷ್ಟು ಗೌರವ ಕೊಡ್ತಾ ಇದ್ರು. ಈಗ ಗ್ಯಾರಂಟಿಗಳು ಕೂಡ ಸರಿಯಾಗಿ ಜನಗಳು ತಪ್ತಾ ಇಲ್ಲ. ನಿಮಗೆ ಯಾವ ಜನವನ್ನು ನಿಮ್ಗೆ ಮರ್ಯಾದೆ ಕೊಡೋದಿಲ್ಲ. ಆದ್ರೆ ಮೂಡದಲ್ಲಿ ಇರೋದು ಏನು ಗೊತ್ತಾ? ಮೂಡದಲ್ಲಿ ಏನೇ ಇಲ್ಲ. ನಿಮ್ಮ ಅಧಿಕಾರಿಗಳ MD, ಅಲ್ಲಿರೋ ಅಕೌಂಟೆಂಟ್ಗಳು, ಅಲ್ಲಿ ಸದಸ್ಯಗಳು ಎಲ್ಲರೂ ನಿಮ್ಮ ಅವರೇ ಆಗಿರುವಾಗ ಭಾಗಿಯಾಗಿಬಿಟ್ಟು ನಿಮ್ಮ ಹೇಳಿಕೆ ಮುಖಾಂತರ ಅವರು ಎಲ್ಲಾನು ಅಲ್ಲಿ ವರ್ಗಾವಣೆ ಮಾಡಿಕೊಂಡು ಮಾರಾಟ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆಯ್ತಾ? ಇದರಿಂದ ಸರ್ಕಾರ ಬೊಕ್ಕಸಿಗೆ ಎಷ್ಟು ನಷ್ಟ ಆಗಿದೆ ಹಣ ಹೇಳಿ? ನಿಮ್ದ ಯಾವ್ದನ್ನ ಅನುಕೂಲ ಆಗಿದೆ ರಾಜ್ಯಕ್ಕೆ, ಕರ್ನಾಟಕ ರಾಜ್ಯಕ್ಕೆ? ಇಲ್ಲ, ಏನಾಗಿಲ್ಲ. ಇನ್ನು ಎಲೆಕ್ಷನ್ ಚುನಾವಣೆ ಸಮಯದಲ್ಲಿ, MP ಚುನಾವಣೆ ಸಮಯದಲ್ಲಿ ಬರ ಪೀಡಿತ ಪ್ರದೇಶ ಅಂತ ಹೇಳ್ಕೊಂಡು ನೀವು ಘೋಷಣೆ ಮಾಡಿದ್ರಲ್ಲ, ಆ ಬರಕ್ಕೆ ಮೋದಿ ಸಾಹೇಬ್ರು ಏನ್ ಮಾಡಿದ್ರು? ಚುನಾವಣಾ ಆಯುಕ್ತರಿಂದ ಪರ್ಮಿಷನ್ ತಕೊಂಡು ಆಗ ಬರಕ್ಕೋಸ್ಕರ ಸುಪ್ರೀಂ ಕೋರ್ಟ್ ಹೋಗಿ ಮೆಟ್ಲು ಹೋಗಿ ನೀವು ಅದ ಆರ್ಡರ್ ನಿರ್ದೇಶನ ಮಾಡ್ಕೊಂಡ್ ಬಂದ್ರಲ್ಲ, ಆರ್ಡರ್ಸು ಆದೇಶ ಮಾಡ್ಕೊಂಡ್ಬಿಟ್ರಲ್ಲ, ಆ ಆದೇಶ ಪ್ರಕಾರ ಅವರು ಏನ್ ಮಾಡಿದ್ರು? 3,000 ಕೋಟಿ ಚಿಲ್ಲರೆ ಎಷ್ಟು ಅವನ ಹಣವನ್ನು ಬರ ಪೀಡಿತ ಅಂತ ಹೇಳಿ ನಿಮ್ಮ ಕರ್ನಾಟಕ ರಾಜ್ಯಕ್ಕೆ ಕಳಿಸಿದ್ರು ಅವರು. ಆ ಹಣ ಎಲ್ಲಿ ಹೋಯ್ತು? ಒಂದು ಪೈಸಾನ ನೀವು ರೈತರಿಗೋಸ್ಕರ ಬಳಸ್ಕೊಂಡಿದ್ದೀರಾ? ಒಂದು ಪೈಸಾ ಕೂಡ ರೈತರ ಪ್ರಕಾರ ಬಳಸ್ಕೊಂಡಿಲ್ಲ ನೀವು. ಈ ಬರ ಹಣ ಎಲ್ಲಿ ಹೋಯ್ತು? ನಿಮ್ಮ ರೆವಿನ್ಯೂ ಮಿನಿಸ್ಟರ್ ಇದ್ದಾರಲ್ಲ ಕೃಷ್ಣ ಬೈರೇಗೌಡ, ದೊಡ್ಡ ಪೊಲಿಟಿಕಲ್ ಲೆಕ್ಚರು, ದಿಲ್ಲಿ ಹೋಗಿ ಸುಪ್ರೀಂ ಕೋರ್ಟ್ ಅಲ್ಲಿ ಹೋರಾಟ ಮಾಡ್ಕೊಂಡು ಬಂದ್ರಂತೆ ಅವರು. ಏನ್ ದೊಡ್ಡ ಹೋರಾಟನ ಅದು? ದೇಶಕ್ಕೆ ಅವಮಾನ ಮಾಡಿದ್ರಿ, ರೈತರಿಗೆ ಅವಮಾನ ಮಾಡಿದ್ರಿ, ಕರ್ನಾಟಕ ರಾಜ್ಯದ ಜನಗಳ ಅವಮಾನ ಮಾಡಿ ಆ ಹಣ ತಗೊಂಡ್ ಬಂದ್ರಲ್ಲ, ಎಲ್ಲಿ ಎಷ್ಟು ಪೈಸಾ ನೀವು ಬಳಸಿದ್ರ? ಎಷ್ಟು ಜನಗ ಬರಪಡಿತರ ಟೈಮ್ನಲ್ಲಿ ಹೋಗಿದ ಹಣ ತಂದು ಲೆಕ್ಕಾಂಶವನ್ನು ಮೂಲ ಕೊಡಿ, ಜನಗಳಿಗೆ ತೋರಿಸಿ, ನೋಡಿ ಈ ತರ ಬರಪಡಿತ ಬಂದ ಹಣ ಎಲ್ಲ ನಾವು ಬಳಸ್ಕೊಂಡಿದೀವಿ ಅಂತ ಜನಗಳು ತಿಳಿಸಿ. ನೀವು ತಿಳಿದೆ ನೀವು ಎಷ್ಟು ಮೋಸ ಮಾಡ್ಕೊಂಡು ಹೋಗ್ತಾ ಇದ್ರಲ್ಲ, ಇದು ಯಾವ ನ್ಯಾಯ? ಏನಕ್ಕೋಸ್ಕರ ನೀವು ಜನಗಳಿಗೆ ಮೋಸ ಮಾಡಿ ಅಧಿಕಾರಕ್ಕೆ ಬಂದಿದ್ರ? ಇದರಿಂದನೇ ಏನು ಇಷ್ಟು ಮೋಸ ಮಾಡಿ ಜನಗಳಿಗೆ ನೀವು ಆ ರಾಜಕೀಯ ಬಂದು ಆ ಅಧಿಕಾರ ಬಂದ್ರೆ ಇನ್ನು ಯಾವ ದಾರಿಗಳಿಲ್ಲ ನಿಮ್ಗೆ ಅಧಿಕಾರಕ್ಕೆ ಬರೋಕ್ಕೆ. ಇಷ್ಟು ಸುಳ್ಳು ಆಸ್ವಾದನೆಗಳು ಏರಿಸಿ ಹೇಳಿ ರಾಜಕೀಯಕ್ಕೆ ಆ ಅಧಿಕಾರಕ್ಕೆ ಬರ್ತೀರಾ? ಇದರಿಂದ ಏನಪ್ಪ ಲಾಭ ನಿಮ್ಗೆ? ಏನು ಲಾಭ ಇಲ್ಲ. ರಾಜ್ಯಕ್ಕೆ ನಷ್ಟ ಮಾಡ್ತೀರಾ, ಜನಗಳಿಗೆ ಅವಮಾನ ಮಾಡ್ತೀರಾ, ಜನಗಳಿಗೆ ಸಾಯಿಸ್ತೀರಾ, ಹಣ ಲೂಟಿ ಮಾಡ್ತೀರಾ. ಈಗ ಮೂಡಾನು ಆಯ್ತು, ಆಯ್ತಾ? ಮೂಡ ಹಣ ಮೂಡದಲ್ಲಿ ಇರೋದೆಲ್ಲ ಮೂಲೆಗೆ ಹೋಯ್ತು, ಅದು ಯಾವುದು ಜನಗಳಿಗೆ ತಲುಪ್ತಾ ಇಲ್ಲ ನಿಮ್ಮಿಂದ. ದಯವಿಟ್ಟು ಮೂಡದಲ್ಲಿ ಇರೋದು ಆಸ್ತಿ ಯಾವ ತರ ನೀವು ನಿಮ್ಮ ಹೆಸರಿಗೆ ವರ್ಗಾವಣೆ ಆಗಿದೆ ನಿಮ್ಮ ಹೆಸರಿಗೆ, ಅದೇ ಪ್ರಕಾರ ಎಷ್ಟು ಸೈಟ್ಗಳು ಬಂದಿದ್ದು ಅದೆಲ್ಲ ಮೂಡಕ್ಕೆ ಹಗಣಿಗೆ ಮೂಡಕ್ಕೆ ವಾಪಸ್ ಮಾಡಿ. ಅಲ್ಲಿಂದ ಯಾರನ್ನ ಸುತ್ತ ಜನಗಳಿಗೆ ಅದು ಹಂಚಲಿ. ಇದರಿಂದ ನಿಮಗೇನು ಒಳ್ಳೇದಾಗೋದಿಲ್ಲ ಮಿಸ್ಟರ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ. ಇದರಿಂದ ನಮಗೆ ತುಂಬಾ ಅವಮಾನ ಆಗ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಇರೋ ಜನಗಳಿಗೆ ಅವಮಾನ ಅಂದ್ರೆ ಅಷ್ಟು ಅವಮಾನ ಭರಿಸ್ತಾ ಇದ್ದಾರೆ ನೀವು ಮಾಡ್ತಾ ಇರೋಂಥ ಕೆಲಸಗಳು ನೋಡಿದೆ. ಈಗ ಗ್ಯಾರಂಟಿಗಳು ಹೇಳ್ಕೊಂಡು ಎಷ್ಟು ಲೂಟಿ ಹೊಡೆದಿರ ಸ್ವಾಮಿ? ಇದೇನಾ ನಿಮ್ದು ರಾಜಕೀಯದ ಜೀವನದಲ್ಲಿ ಇರೋದು ಇದು ಗ್ಯಾರಂಟಿಗಳು? ಈ ಗ್ಯಾರಂಟಿ ಹೇಳ್ಕೊಂಡು ಯಾಕೆ ದೇಶ ಜನಗಳಲ್ಲಿ ಇಷ್ಟು ಮೋಸ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ನೀವು? ಆಯ್ತಾ? ಪ್ರಾಪರ್ಟಿದು ಎಲ್ಲಾನು ಇಷ್ಟು ಲೂಟಿ ಮಾಡ್ಕೊಂಡು ಹೋಗ್ತಾ ಇದ್ರೆ ನೀವು ಜನಗಳಿಗೆ ಯಾವ ತರ ನಿಮ್ಮ ಅಧಿಕಾರ ಒಳ್ಳೇದನ್ನಿಸ್ತಾರೆ ಜನ? ನಿಮ್ಗೇನ್ ಮೆಚ್ತಾರ ಜನ? ಮೆಚ್ಚೋದಿಲ್ಲ. ನಿಮ್ಮ ಅಧಿಕಾರನೇ ಈಗ ನಮಗೆ ಬೇಕಾಗಿಲ್ಲ. ಯಾವ ಜನಗಳಿಗೂ ಒಳ್ಳೇದಾಗ್ತಾ ಇಲ್ಲ, ರೈತರಿಗೂ ಒಳ್ಳೇದಾಗ್ತಾ ಇಲ್ಲ, ಜನಸಾಮಾನ್ಯರಿಗೂ ಒಳ್ಳೇದಾಗ್ತಾ ಇಲ್ಲ. ಯಾವ ಹಗರಣ ನೋಡ್ದೇನೋ ತುಂಬಿ ತುಂಬಿ ತೂಗ್ತಾ ಇದೆ ಕರ್ನಾಟಕದಲ್ಲಿ. ಮೂಡದಿಂದ ಇದು ಒಂದು ದೊಡ್ಡ ಹಗರಣ ಆಗ್ಲಿ, ಮತ್ತು ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ಇದೆ SC SC ಆಗ ಹಣ ಅದು ಹಗರಣ ಅದಾಗ್ಲಿ, ಎಲ್ಲವನ್ನೂ ಜನಗಳು ತಿಳ್ತಾ ಇದೆ ನೀವು ಮಾಡ್ತಾ ಇರೋದಂಥ ಕೆಲಸಗಳು. ಅದರಿಂದ ನಾವೇನು ಮಾಡ್ತಾ ಇದೀವಿ ಇವತ್ತು, ಜನಪರ ಹೋರಾಟ ಮಾಡೋಕ್ಕೂ ಆಗ್ತಾ ಇಲ್ಲ, ಜನಗಳದು ದಂಗೆದ್ದಿ ಬರೋಕ್ಕೂ ಬರ್ದ್ರೇನು ನೀವು ಅಲ್ಲಲ್ಲೇ ಅಡ್ಡ ಹಾಕ್ತಾ ಇದ್ರ ನಿಮ್ಮ ಪೊಲೀಸರ ಮುಖಾಂತರ. ಇನ್ನು ಯಾವ ತರ ನೀವು ಜನ ಪ್ರೊಟೆಸ್ಟ್ ಮಾಡೋದು, ಹೋರಾಟ ಮಾಡೋದು, ನೀವು ಮಾಡಿದಂಥ ಘನ ಕಾರ್ಯಗಳಿಗೆ ಜನಗಳು ತಿಳಿಸೋದು ಯಾವ ತರ ಇದೆಲ್ಲ ಆಗ್ತದಾ? ಆಗದೆ ಹೋದ್ರೆ ಇನ್ನು ನೀವು ಅಧಿಕಾರ ಇದ್ದು ಏನು ಪ್ರಯೋಜನ ಇಲ್ಲ. ಒಳ್ಳೇದು, ನೀವು ಈ ಅಧಿಕಾರ ಬಿಟ್ಟು ಮನೆಗೆ ಹೋದ್ರೆ ಒಳ್ಳೇದು ಸ್ವಾಮಿ. ನಿಮ್ಮ ಅಧಿಕಾರ ಜನಗಳಿಗೆ ಬೇಕಾಗಿಲ್ಲ. ಇದ್ರೆ ನೀವು ದೇಶ ಎಲ್ಲ ನಾಶ ಮಾಡ್ಬಿಡ್ತೀರಾ. ಇಲ್ಲ ತಗೊಂಡೋಗಿ ನಮ್ಮ ದೇಶದ ಚೈನಾ ದೇಶಕ್ಕೆ ಅಡ ಇಟ್ಬಿಟ್ಟು ನಮ್ಮ ದೇಶದಲ್ಲಿ ಗುಲಾಮಗಿರಿ ತರ ಆಗ್ಬಿಟ್ಟು ಆ ಇಂಗ್ಲೀಷ್ನವರು ಆಳ್ಕೆ ಮಾಡ್ತ ನೋಡಿ, ಆ ತರ ಆಳ್ಕೆ ಬಂದ್ಬಿಡ್ತಾರೆ ಸ್ವಾಮಿ. ದಯವಿಟ್ಟು ಈಗ ಎಷ್ಟು ಹಗರಣಗಳಾಗ್ತಾ ಇದ್ರು ನೀವು ನಿಮ್ಮ ಹೈಕಮಾಂಡ್ ಆಗ್ಲಿ ಯಾವುದಕ್ಕಾಗ ಇದ್ರ ಬಗ್ಗೆ ಗಮನ ಹರ್ತಾ ಇಲ್ಲ. ಯಾಕಂದ್ರೆ ಈ ಲೂಟಿ ಮಾಡಿದ ಹಣ ಇಲ್ಲಿಂದ ಅಲ್ಲಿಗೆ ಹೋಗ್ತಾ ಇದೆ, ಎಲ್ಲಿಗೆ? ಡೆಲ್ಲಿಗೆ ಹೋಗ್ತಾ ಇದೆ. ಇಲ್ಲಿಂದ ಇಬ್ಬರು ತಗೊಂಡು ಹೋಗ್ತಾರೆ, ಆಯ್ತಾ? ನಮ್ಮ ರಾಜ್ಯಪಾಲರು ಸಹ ಸುಮ್ಮನೆ ಮುಖಾಮುಖಿಯಾಗಿ ಕೂತ್ಕೊಂಡಿದ್ದಾರೆ. ನಮ್ಮ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾಗಿ ಮುಖ್ಯ ನ್ಯಾಯಮೂರ್ತಿ ಅವರು ಸುಮ್ಮನೆ ಕೂತ್ಕೊಂಡಿದ್ದಾರೆ. ಯಾರು ಇದ್ರ ಬಗ್ಗೆ ಯಾವ ಹಗರಣ ಬಗ್ಗೆನೂ ಯಾರಿಗೂ ಇದು ಆಸಕ್ತಿ ಇಲ್ಲದೆ ಹೋದ್ರೆ ಈಗ ಪರಿಸ್ಥಿತಿಗಳು ಬಂದ್ರೆ ಯಾವ ಪರಿಸ್ಥಿತಿಗಳಿಂದ ಪರಿಸ್ಥಿತಿ ಬಂದು ನಿಭಾಯಿಸೋದು ಯಾರು? ನಿಮ್ಮಿಂದ ಸಾಧ್ಯ ಆಗ್ತದಾ? ಆಗೋದಿಲ್ಲ. ದಯವಿಟ್ಟು ಈಗ ಮೂಡಾದಾಗ್ಲಿ ಎಂಥ ಹಗರಣಗಳನ್ನು ಆಗ್ಲಿ ನೀವು ಯಾವ ಯಾವ ರಾಜಕೀಯವಾಗಿ ಮುಖ್ಯಮಂತ್ರಿ ಆಗಿ ಯಾವುದು ನಾಲಾಯಕ ಆಗಿದ್ದೀರಾ, ನಿಮ್ಮ ಸಚಿವರುಗಳ ನಾಲಾಯಕ ಆಗಿದ್ದಾರೆ, ಅವರು ಬಾಯಿ ಬಿಟ್ಟಿದ್ದಾರ, ಬಾಯಿಗೆ ಬಂದಂತ ಹೇಳಿಕೆ ಕೊಡ್ತಾ ಇದ್ದಾರೆ. ಇದರಿಂದ ಜನಗಳಿಗೆ ಬಹಳ ಅವಮಾನ ಆಗ್ತಾ ಇದೆ. ಯಾಕೆ ಗೊತ್ತಾ? ನಿಮ್ಮ ಹೇಳಿಕೆಗಳು, ನಿಮ್ಮ ಮೋಸಗಳು ಇದೆಲ್ಲ ನೋಡಿ ನೋಡಿ ಜನ ರೋಷಗೆದ್ದಿದ್ದಾರೆ. ಯಾಕಂದ್ರೆ ಇತ್ತೀಚೆಗೆ ಹಾಲ್ ಮೇಲೆ ರೈಸ್ ಮಾಡಿದ್ರಿ, ಹಾಲಾಯ್ತಾ, ಪೆಟ್ರೋಲು ಡೀಸೆಲ್ ಮಾಡಿದ್ರಿ, ಈಗ ಮತ್ತೆ ಇನ್ನು 2 ರೂಪಾಯಿ ಹಾಲ್ ಮೇಲೆ ಮಾಡಿದ್ರಿ, ಎಲ್ಲವೂ ಈಗ ಅದು ಬಿಟ್ರೆ ಈಗ ಮೂಡದಲ್ಲಿ ಇರೋದು ಸಾಕು. ಇನ್ನು ಯಾವ ಹಗರಣ ಮಾಡ್ತೀರಾ ಅಂದ್ರೆ ಇನ್ನ ಬೇಜಾನ್ ಹಗರಣಗಳಲ್ಲಿ ಎಲ್ಲಾ ನಿಗಮದಲ್ಲಿನೂ ನೀವು ಲೂಟಿ ಮಾಡಿದಾರ, ಅದು ಕೂಡ ಸಹ ಬೆಳಕಿಗೆ ಬರ್ತಾ ಇದೆ ಸಾಹೇಬ್ರೆ. ದಯವಿಟ್ಟು ನಾವು ಇಷ್ಟೇ ನಿಮ್ಗೆ ಕೇಳ್ಕೊಳೋದು, ಇನ್ನು ಮುಂದೆ ಕರ್ನಾಟಕ ರಾಜ್ಯದ ಜನಗಳಿಗೆ ಒಳ್ಳೆ ಆಡಳಿತ ಕೊಟ್ರೆ ಕೊಡ್ಲಿ, ಇಲ್ಲಾಂದ್ರೆ ಮನೆಗಳಿಗೆ ಕೊಡುವುದು ಸಹ ಒಳ್ಳೇದು ಅನ್ನಿಸ್ತಾ ನಾ ಈ ಮುಖಾಂತರ ನಮ್ಮ ಕರ್ನಾಟಕ ಜನಗಳಿಗೆ ಒಳ್ಳೆ ಸಂದೇಶವನ್ನು ನೀಡ್ತಾ ಇದ್ದೀನಿ.